ಮತ್ತೆ ಮತ್ತೆ ತೋರಿಸ್ತಾ ಇದ್ದಾರೆ ಅನ್ಕೋಬೇಕು. ಬಿಸಿ ಬಿಸಿ ತಿನ್ಕೋಬಹುದು. ತಿನ್ಸ್ಲಾ ದೋಸೆ Shweta? This is for. Hi friends, welcome back to my channel. ನಾನು ಶೋಭಾ. ನಾನಿವತ್ತು ಸಂಜೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಮನೆಗೆ ಹೋಗ್ತಾನೆ ಅಂಗಡಿಯಿಂದ ಬಸ್ಸಿಗೆ ಬಂದ್ವಿ. ಸೊ ಬಸ್ಸಿಗೆ ಬಂದು ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಸೊ ನಮ್ಮ ಮನೆ ಇದೆ. ಸೊ ಆಗ ನಮ್ಮ ಮನೆಯವ್ರು ಅರ್ಧ ರೋಡಿಗೆ ಬರ್ತಾರೆ, ಅಷ್ಟರಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ಸ್ನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಏನಾನ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನಮ್ಮ ಸಂಜೆ ರೂಟೀನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ಸಲ್ಲಿ ಕೆಲವೊಂದು ಅಡುಗೆ ರೆಸಿಪೀಸ್ನ ಶೇರ್ ಮಾಡ್ತೀನಿ. ಮೂರ್ನಾಲ್ಕು ದಿವಸ ಹೋದ ವಾರ ಫುಲ್ ಮಳೆ ಇತ್ತಲ್ವ, ಸೊ ಹಾಗಾಗಿ ನಾನು ಮಳೆಯಲ್ಲಿ ಬಟ್ಟೆ ಒಣಗಾಕಿರಲಿಲ್ಲ. ಎಲ್ಲ ಬಟ್ಟೆನ ಒಣಗಾಕಿ ಇನ್ನೂ ಕೆಲವು ಬಟ್ಟೆನ ಎತ್ತಿ ಹಾಗೆ ಇಟ್ಟಿದ್ದೀನಿ. ಮತ್ತು ಹಾಸಿಗೆ ಎಲ್ಲ ಫಸ್ಟು ಸೆಟ್ ಮಾಡಿ ಲಾಸ್ಟಲ್ಲಿ ಟೈಮ್ ಇದ್ದರೆ ಬಟ್ಟೆಗಳನ್ನ ಮಡ್ಚೋಣ ಅಂತೇಳಿ ಇಟ್ಟಿದ್ದೀನಿ. ಬಟ್ ಆಗಿಲ್ಲ ಬಟ್ಟೆ, ನೆಕ್ಸ್ಟು ನೆಕ್ಸ್ಟ್ ದಿವಸ ಮಡ್ಚ್ಕೊಳ್ಳೋಣ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ. ಸೊ ಇವತ್ತಿನ ಬ್ಲಾಗ್ಸ್ ಹೇಗೆ ಹೋಗುತ್ತೆ ಪೂರ್ತಿ ನೋಡಿ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಆಗಿದೆ ಹತ್ತು ಗಂಟೆ ನೈಟು, ಹತ್ತುವರೆ ಏನೋ ಹನ್ನೊಂದು ಗಂಟೆ ಅಂತೆ.
ಹತ್ತು ಹನ್ನೊಂದು ಗಂಟೆ.
ಸೊ ಇವಾಗ ಅಡುಗೆ ಮಾಡ್ಕೋತಾ ಇದ್ದೀವಿ. ದೋಸೆ ದೋಸೆ ಹಿಟ್ಟು ಇನ್ನೊಂದು ಸ್ವಲ್ಪ ಇತ್ತು, ಅದನ್ನೇ ದೋಸೆ ಮಾಡಿಕೊಂಡು ಇನ್ನು ತಿಂದ್ಬಿಟ್ಟು ಬಟ್ಟೆಗಳ ಮೇಲೆ ಟೆರೆಸ್ ಮೇಲೆ ಹೋಗಿ ಒಣಗಾಕ್ಬಿಟ್ಟು ಬಂದು ಮಲಗಬೇಕು. ನೋಡಿ ನಗೋದು ಹಿಂಗೆ. ಚೇತನ್ ದೋಸೆ ಮಾಡ್ಕೋತಾ ಇದ್ದೀನಿ ಇವಾಗ. ಸೊ ಎರಡು ಮೂರು ದಿವಸ ತೋರಿಸಿದ್ದೀನಿ, ಇವತ್ತು ದೋಸೆ ಇದೇನು ತೋರಿಸ್ತಾ ಇಲ್ಲ.
ಹಾ.
ಸೊ ಇವಾಗ ಹೋಗಿ ಟೆರೆಸ್ ಮೇಲೆ ಬಟ್ಟೆ ಎಲ್ಲ ಒಣಗಾಕಿ ಗಿಡಕ್ಕೆಲ್ಲ ನೀರು ಹಾಕಿ ಚೇತು ಹೋಗಿ ಎಲ್ಲ ಎತ್ಕೊಂಡು ಹೋಗಿ ಒಣಗಾಕ್ಬಿಟ್ಟು ಬರ್ತಾರೆ.
ಹಾ.
ಸೊ ಬನ್ನಿ ಫ್ರೆಂಡ್ಸ್, ಊಟ ಆದ್ಮೇಲೆ ದೋಸೆ ಹೋಗಿಲ್ಲ, ಇಲ್ಲೇ ಐತೆ ನೋಡಿ ದೋಸೆ.
ದೋಸೆ ಹೋಯ್ತು.
ದೋಸೆ ಹೋಯ್ತು ಅಂತೆ. ದೋಸೆ ಕ್ರಿಸ್ಪಿ ಆದ್ರೇನೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ. ಮತ್ತೆ ಇವಾಗ ಬಟ್ಟೆಗಳನ್ನ ಒಣಗಾಕ್ಬಿಟ್ಟು ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇನ್ನೂ ಮಲ್ಕೊಳ್ಳೋದು ಹನ್ನೆರಡು ಒಂದು ಗಂಟೆ ಆಗ್ಬಿಡತ್ತೆ ನಾವು ತಿಂದ್ಬಿಟ್ಟು ನೋಡಿ. ಸೊ ಇವನು ವೇಟಿಂಗ್ ಇದ್ದಾನೆ, ನೀವು ಊಟ ಮಾಡಿಸಿಲ್ಲ ಅಲ್ವಾ? ಹೋಗಿ ಹೋಮ್ವರ್ಕ್ ಬರ್ದ್ಬಿಟ್ಟು ಬಾ ಹೋಗು, ನಾನು ದೋಸೆ ಮಾಡೋ ಅಷ್ಟರಲ್ಲಿ ಹೋಗ್ ಬೇಗ ಹೋಗು. ಅಂಜಲಿ ಹೋಮ್ವರ್ಕ್ ಬರ್ದು. ನಮ್ಮ ಮನೇಲಿ ಎಷ್ಟೊಂದು ಬಟ್ಟೆಗಳಿತ್ತು ಅಂತ ಹೇಳಿದ್ರೆ ಸ್ವಲ್ಪ ತೋರಿಸ್ತೀನಿ ಆಮೇಲೆ ನಾನು ಟೆರೆಸ್ ಮೇಲೆ ಎಷ್ಟೊಂದು ಬಟ್ಟೆಗಳನ್ನ ಒಣಗಾಕಿದ್ದೀನಿ ಅಂತೇಳಿ. ಸೊ ಇದೆಲ್ಲ ಮಳೆ ಬಂದರೆ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗ್ತದೆ. ಸೊ ಹಾಗಾಗಿ ಬಟ್ಟೆನೆಲ್ಲ ಒಣಗಾಕಿದ್ದೀನಿ. ತುಂಬ ಅಂದರೆ ತುಂಬಾ ಮಳೆ ಮಳೆ ಅಂಥೇಳಿ ಬಟ್ಟೆಗಳೆಲ್ಲ ತಣ್ಣಗೆ ಆಗ್ಬಿಟ್ಟಿದ್ವು. ಸೊ ಎಲ್ಲನೂ ಹಿಂದಿನ ದಿವಸನೇ ನೈಟ್ ಎಲ್ಲ ವಾಶ್ ಮಾಡಿ ಇನ್ನು ನೈಟೇ ಹೋಗಿ ಒಣಗಾಕಿ ಮಲ್ಕೊಳ್ಳೋದಕ್ಕೆ ಟೈಮ್ ಆಗಿತ್ತು ಫ್ರೆಂಡ್ಸ್, ಒಂದು ಗಂಟೆ ಆಗಿತ್ತು. ಸೊ ನಾನು ಚೇತು ಮತ್ತು ಅಂಜಲಿ ಮೂರು ಜನನೂ ಹೋಗಿ ಒಣಗಾಕ್ಬಿಟ್ಟು ಬಂದ್ವಿ. ಮತ್ತು ನೆಕ್ಸ್ಟ್ ಡೇ ಬೆಳಿಗ್ಗೆಲ್ಲ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಗಿಡಗಳೆಲ್ಲನೂ ಕೈ ಆಡಿಸಿ ಮತ್ತೆ ಮನೆಯಿಂದ ಸಂಜೆ ಹೋಗಿ ವ್ಲಾಗ್ ಕಂಟಿನ್ಯೂ ಮನೆಗೆ ಇವಾಗ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ವಿಡಿಯೋನೇ ಮಾಡಿಲ್ಲ. ಸೊ ಇವಾಗ ಬಂದು ಮತ್ತೆ ಮೊನ್ನೆ ನಾನು ಕಳ್ಶದ ಕಾಯಿ ಒಬ್ಬಟ್ಟು ಮಾಡಿದ್ನಲ್ಲ ನೋಡಿ, ಇನ್ನೂ ಇಷ್ಟೊಂದು ಹೂರ್ಣನ ಹಾಗೆ ಮಿಕ್ಕಿಸ್ಕೊಂಡಿದ್ದೆ. ಅಂದರೆ ಅವತ್ತು ಹಿಟ್ಟು ಸಾರಲಿಲ್ಲ ನನಗೆ, ಮೈದಾ ಹಿಟ್ಟು ಕಡಿಮೆ ನೆನೆಸಿದೆ. ಇವತ್ತು ಸ್ವಲ್ಪ ನೆನೆಸಿ ಮಾಡೋಣ, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಒಂದು ಸ್ವಲ್ಪ ಗಟ್ಟಿಯಾಗಿದೆ. ಒಂದು ಅರ್ಧ ಗಂಟೆ ಬಿಟ್ಟರೆ ಸೊ ಮಾಮೂಲಿ ಸಾಫ್ಟಾಗಿ ಆಗುತ್ತೆ. ಸೊ ಆಮೇಲೆ ಮಾಡ್ಕೊಳ್ಳೋಣ ಅಂಥೇಳಿ ಆಚೆ ತೆಗೆದಿಟ್ಟಿದ್ದೀನಿ. ಇವಾಗ ಹಾಗೆ ಮೈದಾ ಒಂದು ಸ್ವಲ್ಪ ಇದೆ, ಅದನ್ನು ನೆನೆಸ್ಬಿಟ್ಟು ಲಾಸ್ಟಲ್ಲಿ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಮಾಡ್ಕೊಳ್ಳೋಣ ಒಬ್ಬಟ್ಟು ಅಂಥೇಳಿ ಸೊ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಆಮೇಲೆ ಮಾಡ್ಕೊಳ್ಳೋಣ. ಅಷ್ಟು ಅದಕ್ಕೆ ಮುಂಚೆ ಎಲ್ಲ ಸ್ವಲ್ಪ ಕೆಲಸ ಮಾಡಿಕೊಂಡು, ಹಾಗೆ ಇವತ್ತು ಲಾಸ್ಟ್ ದೋಸೆ ಹಿಟ್ಟು ಇದೆ. ಸೊ ಒಂದು ವಾರ ಅಂದರೆ ಮೂರು ದಿವಸದಿಂದ ದೋಸೆನೇ ಮಾಡ್ತಾಯಿದ್ದೀವಿ. ಸೊ ಇವತ್ತು ಕೂಡ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ದೋಸೆನ ಮಾಡ್ಕೊಳ್ಳೋಣ ನೈಟ್ಗೆ ಅಂತೇಳಿ. ಪಾಪು ಕೂಡ ನಿದ್ದೆ ಮಾಡ್ತಾವನೆ. ಸೊ ಇವತ್ತು ಮಲಗೇ ಇಲ್ಲ, ಮಧ್ಯಾಹ್ನ ಮಲಗಿದ್ರೆ ಅವ್ನು ನೈಟ್ ಹನ್ನೆರಡು ಒಂದು ಗಂಟೆವರೆಗೂ ಮಲಗಲ್ಲ. ಇವತ್ತು ಮಲಗಿಲ್ಲ ಅಂತೇಳಿ ಇಲ್ಲಿ ಮಲಗಿದ್ದಾನೆ ನೋಡಿ. ಇವಾಗ ಜಸ್ಟ್ ಬಂದು ನಿಮಗೆ ಬಟ್ಟೆಗಳನ್ನ ಇವಾಗ ಹಾಕಿದ್ದೀನಿ. ಸೊ ಇನ್ನೂ ಒಂದು ರೌಂಡ್ ಹಾಕಬೇಕು. ಸೊ ಇದು ವಾಶ್ ಮಾ ಒಂದು ಐದು ನಿಮಿಷ ಒಳಗಡೆ ಆಗ್ಬಿಡುತ್ತೆ, ತುಂಬಾ ಫಾಸ್ಟಾಗಿ ವಾಶ್ ಮಾಡುತ್ತೆ ಮಿಷಿನು. ಸೊ ಇವಾಗ ಪಾಪು ನೋಡಿ ಚೆನ್ನಾಗಿ ನಿದ್ದೆ ಮಾಡ್ತಾವನೆ. ಮತ್ತು ನಿನ್ನೆ ಮೊನ್ನೆ ಮಳೆ ಇತ್ತಲ್ವ, ಸೊ ಒಂದು ವಾರದಿಂದ ಸೊ ಆ ಬಟ್ಟೆ ಎಲ್ಲನೂ ನಿನ್ನೆ ಇವತ್ತು ಒಣಗಿಸ್ಕೊಂಡಿದ್ದೀವಿ.
ಹೌದು ಹೌದು.
ಇದೆಲ್ಲನೂ ಮಡಚಿ ಇವಾಗ ಕಬೋರ್ಡಲ್ಲಿ ಜೋಡಿಸ್ಬೇಕು. ಪಾಪು ನೋಡಿ ಇಲ್ಲಿ ನಿದ್ದೆ ಹೋಗ್ತಾವನೆ.
ಹಾ, ಹೌದು ಹೌದು.
ಇಲ್ಲಿ ಚೇತು ವೆಯ್ಟ್ ನೋಡ್ಕೊತಾವನೆ, ಪಾಪು
ವೇಟಿಂಗ್.
ವೇಟ್ ಮಾಡ್ತಾವನೆ ಚೇತು, ಪಾಪು ಎದ್ದು ಬಿಡ್ತಾನೆ ಅಂಥೇಳಿ. ಎಬ್ಬಿಸ್ಬಿಡ್ಬೇಡ ಮತ್ತೆ ನೀನು, ಕೇರಿಂಗ್ ಮಾಡ್ತಾವನೆ.
ವೇಟಿಂಗ್ ಕಾವ್ ಕೇರಿಂಗ್ ಕೇರಿಂಗ್.
ಸೊ ಬನ್ನಿ ಫ್ರೆಂಡ್ಸ್, ಎಲ್ಲ ಕೆಲಸ ಬೇಗ ಬೇಗನೆ ಮಾಡ್ಕೊಳ್ಳೋಣ. ಸೊ ಹಾಲಲ್ಲಿ ನೋಡ್ಬೋದು ಇಷ್ಟೆಲ್ಲ ಹರಡ್ಕೊಂಡಿದೆ ಎಲ್ಲನೂ. ತುಂಬಾ ಚಿಕ್ಕದ ಹಾಲು ಆದ್ರೂ ಒಂದು ಸ್ವಲ್ಪ ರೂಮ್ಗಳಿಂದ ಹಾಲೇ ಸ್ವಲ್ಪ ದೊಡ್ಡದಾಗಿದೆ. ಇಲ್ಲಿ ಸೋಫಾ ಎಲ್ಲ ಹಾಕ್ಬಿಟ್ಟಿದ್ದೀವಿ ನೋಡಿ ಓಡಾಡೋಕ್ಕೆ. ನೋಡಿ ಆಚೆಯಿಂದ ನೋಡಿದೆ ಮೇನ್ ಡೋರು. ಸೊ ಇಲ್ಲಿಂದ ನಾವು ಹೋಗೋಕ್ಕೆ ಬರೋಕ್ಕೆ ನೋಡಿ ಇಷ್ಟೇ ಜಾಗ ಇರೋದು, ಇನ್ನು ಜಾಗನೇ ಇಲ್ಲ ಮನೆಯಲ್ಲಿ. ನೋಡಿ ಟೈಮ್ ನೋಡಿ ಎಂಟು ಮುಕ್ಕಾಲು ಆಗ್ತಾ ಬಂತು. ಯಾವಾಗ ಕೆಲಸ ಮಾಡಿ ಅಡುಗೆ ಮಾಡಿ ಬಾಬಾ ಯಾವಾಗ ಕೆಲಸ ಮಾಡ್ತೀನೋ ಗೊತ್ತಿಲ್ಲ. ಸೊ ನಮ್ಮ ಮನೆಯವ್ರು ನೀರು ತುಂಬ್ಕೊಂಬರಕಂತ ಹೋಗಿದ್ದಾರೆ, ಕ್ಯಾನ್ ಅಂಜಲಿ ನಮ್ಮ ಮನೆಯವರಿಬ್ರು. ಸೊ ಫಸ್ಟು ಒಂದು ಸ್ವಲ್ಪ ಕಾಫಿ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಕೆಲಸನ ಸ್ಟಾರ್ಟ್ ಮಾಡೋಣ. ನೋಡ್ಬೋದು ಎಷ್ಟೊಂದೆಲ್ಲ ಗಲೀಜಾಗಿದೆ, ಎಲ್ಲ ಕ್ಲೀನ್ ಮಾಡಬೇಕು. ಅಂಗಡಿಯಿಂದ ಬಂದ ಕೂಡಲೇ ಇಷ್ಟೆಲ್ಲ ಕೆಲಸಗಳಿರುತ್ತೆ, ಎಲ್ಲ ಬೇಗ ಬೇಗನೆ ಮುಗಿಸ್ಕೋಬೇಕು ಇವಾಗ. ಸೊ ನನಗೆ ಹಲ್ಲು ನೋವು ಬೇರೆ ಇಲ್ಲಿ ನೋಡಿ, ಇದು ಹಲ್ಲು ನೋವು ತುಂಬಾ ನೋವಾಗ್ತಾಯಿದೆ. ಸೊ ತಣ್ಣೀರಲ್ಲಿ ಹಾಕಿದ ತಕ್ಷಣ ಒಂಥರ ಜುಮ್ಮನತ್ತೆ ಹಲ್ಲು. ಸೊ ಹಾಗೆ ಬನ್ನಿ ಬೇಗ ಬೇಗನೆ ಕೆಲಸನ ಮುಗಿಸ್ಕೊಂಬಿಡೋಣ ಫಸ್ಟು. ಸೊ ಲೇಟ್ ಆಗಿದ್ದೆ ಇವತ್ತಿನ ಪೂಜೆ ಮಾಡ್ಕೊಳ್ಳೋಣ, ಬೆಳಗ್ಗೆ ಮಾಡಲ್ಲ, ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡಿಬಿಟ್ಟು ಹೋಗ್ತೀನಿ. ಹೂವು ಎಲ್ಲ ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೀನಿ. ಹಾಗೆ ತುಂಬ ಲೇಟ್ ಆಗಿಬಿಡುತ್ತೆ ಇನ್ನು ನಾನು ಸ್ನಾನ ಮಾಡಿ ರೆಡಿಯಾಗಿ ಪೂಜೆ ಮಾಡೋ ಅಷ್ಟರಲ್ಲಿ ಒಂಬತ್ತುವರೆ ಹತ್ತು ಗಂಟೆ ಆಗಿಬಿಡುತ್ತೆ. ಸೊ ಹಾಗಾಗಿ ಬೇಡ, ಸಂಜೆ ಏಳು ಗಂಟೆ ಒಳಗಡೆ ಪೂಜೆನ ಮಾಡಬೇಕು. ಸೊ ಹಾಗಾಗಿ ಮಾಡ್ತಾಯಿಲ್ಲ. ಇವಾಗ ತಂದಿರೋಂಥ ಬ್ಯಾಗ್ಗಳೆಲ್ಲನೂ ಅದರದ್ರ ಜಾಗಕ್ಕೆಲ್ಲ ಎತ್ತಿಕ್ಬಿಡ್ತೀನಿ ಫಸ್ಟ್.
ಅಡುಗೆನ ಮಾಡ್ಕೋತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಅಂದರೆ ಆಲೂಗಡ್ಡೆ ಗೋ ಪ್ಯೂರಿನ ಮಾಡ್ತಾ ಇದ್ದೀನಿ. ಸೊ ಮೂರೇ ಮೂರು ಚಿಕ್ಕ ಚಿಕ್ಕ ಆಲೂಗಡ್ಡೆ ಇದೆ. ಸೊ ಬೇಯಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತೀನಿ. ಚಟ್ನಿಗಿರುತ್ತೆ. ಸೊ ಸಾರು ರೀತಿಯಲ್ಲಿ ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿ ಮಾಡ್ಕೋಬೋದು. ಸೊ ಇದು ಬೇಯಿಸೋಕೆ ಇಟ್ಬಿಡೋಣ ಫಸ್ಟ್. ಇವತ್ತು ಮಾಡ್ತಾ ಇರೋಂಥ ಗ್ರೇವಿಗೆ ಸೊ ಎರಡೇ ಎರಡು, ಒಂದು ದೊಡ್ಡ ಆಲೂಗಡ್ಡೆ, ಒಂದು ಚಿಕ್ಕ ಚಿಕ್ಕದು ಎರಡು ಆಲೂಗಡ್ಡೆ ಇತ್ತು. ಸೊ ಅದನ್ನೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಸೊ ಆಲೂಗಡ್ಡೆನ ಬೇಯಿಸೋಕೆ ಇಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಹಾಕಿ ಒಂದು ಒಳ್ಳೆ ಗ್ರೇವಿನ ಮಾಡ್ಕೋತಾ ಇದ್ದೀನಿ. ಸೊ ಪೂರ್ತಿ ವ್ಲಾಗ್ಸ್ನ ನೋಡಿ ಫ್ರೆಂಡ್ಸ್, ಈ ರೆಸಿಪಿ ತುಂಬಾ ಚೆನ್ನಾಗಿದೆ. ಸೊ ನಮ್ಮ ಮನೇಲಿ ಸ್ವಲ್ಪನೂ ಮಿಗಲಿಲ್ಲ ಈ ಗ್ರೇವಿ, ಪೂರ್ತಿಯಾಗಿ ಖಾಲಿ ಆಯಿತು. ಸೊ ಖಾಲಿಯಾಗಿದ್ದು ನಾನು ವಿಡಿಯೋನ ಮಾಡಲಿಲ್ಲ, ನಾಳೆಗೆ ಅಂತ ಹೇಳಿ ಮಾಡ್ಕೊಂಡಿದ್ದೆ. ಬಟ್ ಒಂದೇ ದಿವಸ ಖಾಲಿ ಆಗೋಯ್ತು. ಸೊ ಯಾವ ಥರ ಮಾಡ್ಕೊಳ್ಳೋದು ಅಂತೇಳಿ ಬನ್ನಿ ನೋಡ್ಕೊಳ್ಳೋಣ.
ಸೊ ಆಲೂಗಡ್ಡೆ ಬೇಯೋಷ್ಟರಲ್ಲಿ ನಾನು ಇವಾಗ ಅದಕ್ಕೆ ಈರುಳ್ಳಿ, ಟೊಮೆಟೊ ಸೊ ಅದೆಲ್ಲನೂ ಹೆಚ್ಚಿಟ್ಕೊಳ್ತೀನಿ.
ಆಲೂಗಡ್ಡೆ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಕ್ಲೀನಾಗಿ ತಣ್ಣೀರಲ್ಲಿ ಹಾಕಿದ್ದೀನಿ, ಸ್ವಲ್ಪ ಬಿಸಿ ಇದೆ. ಇದನ್ನು ಕ್ಲೀನಾಗಿ ಕಿವುಚ್ಕೊತೀನಿ. ಮತ್ತು ಇಲ್ಲಿ ನಾನು ನುಗ್ಗೆಕಾಯಿ ಸೊಪ್ಪು, ನುಗ್ಗೆ ಸೊಪ್ಪೇನು ಬರುತ್ತೆ, ಸೊ ಅದನ್ನು ಕ್ಲೀನಾಗಿ ಎಲೆ ಎಲೆ ಬಿಡಿಸ್ಬಿಟ್ಟು ತೊಳೆದು ಇಲ್ಲಿ ಒಂದು ಬೌಲಲ್ಲಿ ಒಂದು ಬೌಲ್ ಫುಲ್ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಪ್ಯೂರಿ, ನುಗ್ಗೆ ಆಲೂಗಡ್ಡೆ ಪ್ಯೂರಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸಖತ್ ಟೇಸ್ಟಿ ಇರುತ್ತೆ. ಸೊ ಇದನ್ನು ಬರೀ ತುಪ್ಪದಲ್ಲೇ ಹುರ್ಕೋಬೇಕು. ಸೊ ಇದು ಒಂದು ತೊಳೆದು ಇಟ್ಟಿದ್ದೀನಿ. ಇವಾಗ ಎರಡು ಟೊಮೆಟೊ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಹೆಚ್ಚಿದ್ದೀನಿ. ಎರಡು ಈರುಳ್ಳಿ ದಪ್ಪ ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ, ಇಲ್ಲಿ ಒಂದು ಇಷ್ಟು ದಪ್ಪ ಗಡ್ಡೆ ಬೆಳ್ಳುಳ್ಳಿನ ಸಣ್ಣಗೆ ಚಾಪ್ ಮಾಡಿದ್ದೀನಿ. ಸ್ವಲ್ಪ ಕರಿಬೇವು, ಸಾಸಿವೆ, ಜೀರಿಗೆ ಇಷ್ಟೇ ಒಗ್ಗರಣೆಗೆ ಮಾಡೋದಕ್ಕೆ ಆಲ್ರೆಡಿ ನಾನು ಹಿಟ್ಟು ನೆನೆಸಿಟ್ಟಿದ್ದೀನಿ. ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋಷ್ಟು ಚೆನ್ನಾಗಿ ನೆನೆಯುತ್ತೆ. ಸೊ ಅರ್ಧ ಗಂಟೆ ಆಯಿತು, ಒಂಚೂರು ನೆನೀಲಿ. ಅಷ್ಟರಲ್ಲಿ ಇದು ನೋಡಿ ಹೂರ್ಣ ಕೂಡ ಸ್ವಲ್ಪ ಸಾಫ್ಟ್ ಆಗ್ತಾ ಇದೆ, ಗಟ್ಟಿ ಆಗ್ಬಿಟ್ಟಿದೆ, ಫುಲ್ ಕೋಲ್ಡ್ ಆಗಿಬಿಟ್ಟು. ಈಗ ಒಂದು ಕಡಾಯಲ್ಲಿ ಒನ್ ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕಿದ್ದೀನಿ. ಇಲ್ಲಿ ಸಾಸಿವೆ, ಕರಿಬೇವು, ಜೀರಿಗೆ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ತುಂಬಾ ಟೇಸ್ಟಿ ಇರುತ್ತೆ. ಸೊ ಇದು ಚೆನ್ನಾಗಿ ಫ್ರೈ ಆಗಲಿ, ತುಪ್ಪದಲ್ಲೇ ಫ್ರೈ ಮಾಡ್ಕೋಬೇಕು. ಮತ್ತು ನುಗ್ಗೆ ಸೊಪ್ಪೇನಿದೆ ಇದು ಚೆನ್ನಾಗಿ ತುಪ್ಪದಲ್ಲೇ ಫ್ರೈ ಆಗಬೇಕು. ಇದು ಫುಲ್ಲು ತುಪ್ಪದಲ್ಲೇ ಬಾಡಿಸ್ಬಿಟ್ಟು ಆಮೇಲೆ ಒಂದು ಪ್ಲೇಟಲ್ಲಿ ತೆಗೆದಿಟ್ಬಿಟ್ಟು ಆಮೇಲೆ ನಾನು ಈರುಳ್ಳಿ, ಟೊಮೆಟೊ ಎಲ್ಲ ಫ್ರೈ ಮಾಡ್ಕೋತೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಆಲೂ ಪ್ಯೂರಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಮತ್ತು ಕಹಿ ಅನ್ಸೋದಿಲ್ಲ ನಮಗೆ. ಇದು ಚೆನ್ನಾಗಿ ಬಾಡಿಸ್ಕೋಬೇಕು, ಒಂದು ಐದರಿಂದ ಹತ್ತು ನಿಮಿಷ ಬಾಡಿಸ್ಕೋಬೇಕು ಇದನ್ನು. ಚೆನ್ನಾಗಿ ಹಸಿ ವಾಸನೆ ಹೋಗಿ ಒಂಥರ ಫುಲ್ಲು ಗ್ರೀನ್ ಇರೋದು ರೋಸ್ಟ್ ಆಗಬೇಕು, ಅಲ್ಲಿ ಗಂಟ ಫ್ರೈ ಮಾಡ್ಕೋಬೇಕು. ನೋಡಿ, ಇಷ್ಟು ರೋಸ್ಟ್ ಆದರೆ ಸಾಕು. ಇವಾಗ ತೆಗೆದ್ಬಿಡೋಣ. ಇದು ತೆಗೆದ್ಬಿಟ್ಟು ಆಮೇಲೆ ಇದರಲ್ಲೇ ನಾನು ಇದೇ ಕಡಾಯಲ್ಲಿ ಈರುಳ್ಳಿ, ಟೊಮೆಟೊ ಎಲ್ಲ ಫ್ರೈ ಮಾಡ್ಕೋತೀನಿ. ಇವಾಗ ತೆಗೆದ್ಬಿಡೋಣ, ಫುಲ್ ಆಗಿದೆ ಇದು. ಒಂದು ಚಿಕ್ಕ ಪ್ಲೇಟಲ್ಲಿ ತೆಗೆದ್ಬಿಡೋಣ. ಕಡಾಯಿಗೆ ಇವಾಗ ಇನ್ನೂ ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿದ್ದೀನಿ. ಇವಾಗ ಈರುಳ್ಳಿ, ಕೊತ್ತಂಬರಿ ಹಾಕೊಳ್ಳೋಣ.
ಇದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೋಬೇಕು. ಫುಲ್ ಬ್ರೌನ್ ಕಲರ್ ಆಗೋವರೆಗೂ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಬಾಡಿದ ಕೂಡಲೇ ಇವಾಗ ಟೊಮೆಟೊ, ಸ್ವಲ್ಪ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಇವಾಗ ಒಂದು ಸ್ಪೂನ್ ಆಗುವಷ್ಟು ಕಾಶ್ಮೀರಿ ಚಿಲ್ಲಿ ಹಾಕಿದ್ದೀನಿ. ಸೊ ಇವಾಗ ಚೆನ್ನಾಗಿ ಇದು ಎಣ್ಣೆ ತೇಲ್ಬೇಕು. ಸೊ ಅಲ್ಲಿ ಗಂಟ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಉಪ್ಪು ಮತ್ತು ಅರಿಶಿನ ಹಾಕ್ಕೊಳ್ತೀನಿ ಇದಕ್ಕೆ ಲಾಸ್ಟ್. ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಇಷ್ಟೇ ಇಷ್ಟು. ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಪ್ಯೂರಿ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಮೇಲೆ ಎಣ್ಣೆ ತೇಲ್ಬೇಕು, ಅಲ್ಲಿ ಗಂಟ ಇದನ್ನು ಬೇಯಿಸ್ಕೊಳ್ಳೋಣ. ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದೀಲಿ. ರುಚಿಗೆ ತಕ್ಕಷ್ಟು ಉಪ್ಪು. ಆಲೂಗಡ್ಡೆ ಸಿಪ್ಪೆ ಎಲ್ಲನೂ ಸುಲ್ದಿ ಇಟ್ಟಿದ್ದೀನಿ. ಇವಾಗ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನ್ಯಾಶಾಗಿ ಕೈಯಿಂದನೇ ಕಿವುಚ್ಕೋತೀನಿ ನಾನು. ಫುಲ್ಲು ನ್ಯಾಶ್ ಮಾಡ್ಕೋಬೇಕು. ಚೆನ್ನಾಗಿ ಬಂದರೆ ಒಂದೇ ಸೆಕೆಂಡಲ್ಲಿ ನೋಡಿ ಎಷ್ಟು ಬೇಗ ನ್ಯಾಶ್ ಆಗಿಬಿಡುತ್ತೆ. ಎಣ್ಣೆ ತೇಲೋ ಗಂಟ ಈ ಥರ ಆಗಿ ಫುಲ್ಲು ನೀರು ಹಿಂಗೋಗ್ಬೇಕು. ಸೊ ಅಲ್ಲಿ ಗಂಟ ಇದನ್ನು ನಾನು ಕುದಿಸ್ಕೊಂಡಿದ್ದೀನಿ. ಸೊ ಇವಾಗ ನಾನು ಮೆಂತೆ ಸೊಪ್ಪು, ಇದು ಮೆಂತೆ ಸೊಪ್ಪು ಅಂತ ಇದ್ದೀನಿ, ನುಗ್ಗೆ ಸೊಪ್ಪು ಏನಿಟ್ಟಿದೆ. ಸೊ ಇವಾಗ ಹಾಕ್ಕೊಳ್ತೀನಿ. ಸೊ ಒಳಗಡೆನೆ ಬಿದ್ದೋಗುತ್ತೆ. ಓಕೆ, ಸೊ ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಕಡೆ ದೋಸೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ನ್ಯಾಶ್ ಮಾಡಿಟ್ಟಿರೋಂಥ ಆಲೂಗಡ್ಡೆ ಪ್ಯೂರಿನ ಹಾಕೊಳ್ಳೋಣ. ಅಷ್ಟೇ, ಇನ್ನೊಂಚೂರು ನೀರು ಹಾಕಿ ಒಂದು ಸ್ವಲ್ಪ ಕುದಿ ಬಂದಮೇಲೆ ಆಫ್ ಮಾಡಿದ್ರೆ ಆಯಿತು. ಅಷ್ಟು ನೀರು, ಅರ್ಧ ಗ್ಲಾಸ್ ಆಗುವಷ್ಟು ನೀರು ಸಾಕು. ಇಷ್ಟಾದರೆ ಇನ್ನೂ ಗಟ್ ಇನ್ನೂ ತೀರಾ ನೀರು ಮಾಡಿಬಿಟ್ರೆ ಚೆನ್ನಾಗಿರಲ್ಲ. ಸೊ ಇಷ್ಟು ಇರಬೇಕು ಪ್ಯೂರಿ ಅಂದರೆ ಸಖತ್ ಟೇಸ್ಟ್ ಇರುತ್ತೆ. ಚೆನ್ನಾಗಿ ಕುದೀಲಿ, ಒಂದೆರಡು ನಿಮಿಷ ಕುದ್ದಾದ್ಮೇಲೆ ಗ್ಯಾಸ್ ಆಫ್ ಮಾಡೋದೆ. ಆಲೂ ಮತ್ತು ನುಗ್ಗೆ ಸೊಪ್ಪಿನ ಪ್ಯೂರಿ ರೆಡಿ ಆಯಿತು. ಈ ಥರ ದಾಲ್ ಕರಿನೂ ಮಾಡ್ಕೋಬೋದು, ಸಖತ್ ಟೇಸ್ಟ್ ಇರುತ್ತೆ. ಗಮ್ ಅಂತ ಇದೆ. ದೋಸೆ, ಗರ್ಗರಿ ದೋಸೆ ಒಂದಿಗೆ ಆಲೂ ಗ್ರೇವಿ ರೆಡಿ. ದೋಸೆ ಆಯಿತು. ದೋಸೆ ಆಗಿ ಆಲೂ ಗ್ರೇವಿ ಕೂಡ ಆಯಿತು. ನೋಡಿ, ಇದು ಖರ್ಜೂರದ ಉಂಡೆ ಮಾಡಿದ್ನಲ್ಲ ಅವತ್ತು, ಸೊ ಅದೇ ಇದು. ಸೊ ಇನ್ನೊಂದು ಇತ್ತು, ಇದರದ್ದು ಕೂಡ ಒಬ್ಬಟ್ಟು ಮಾಡಿಬಿಡೋಣ ಅಂತೇಳಿ ಸೊ ತೆಗ್ದಿದ್ದೀನಿ. ನೋಡಿ, ಇದು ಇದು ಖರ್ಜೂರದ ಇದು. ಮತ್ತೆ ಇದು ನೋಡಿ ಎಷ್ಟು ಗಟ್ಟಿ ಇತ್ತು ಗೊತ್ತಾ ಅವಾಗ, ಇದು ತುಂಬ ಗಟ್ಟಿ ಇತ್ತು ನೋಡಿ. ಇವಾಗ ಎಷ್ಟು ಸಾಫ್ಟ್ ಆಗಿದೆ ಹೂರ್ಣ. ಸೊ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಉಂಡೆಗಳು ಮಾಡಿ ಸೊ ಫಿಲ್ ಮಾಡಿಟ್ಬಿಟ್ರೆ ಐದು ನಿಮಿಷದಲ್ಲಿ ಒಂದು ಬೇಯೋಷ್ಟರಲ್ಲಿ ಒಂದು ಒಬ್ಬಟ್ಟನ್ನ ತಟ್ಕೋಬಹುದು. ತುಂಬಾನೇ ಚೆನ್ನಾಗಿ ಆಗುತ್ತೆ. ಸೊ ಇದೆಲ್ಲ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಸೊ ಆ ವಿಡಿಯೋ ಕೂಡ ನೋಡಿ. ನೋಡಿ, ಹಿಟ್ಟು ಕೂಡ ಅಷ್ಟೇ ಚೆನ್ನಾಗಿ ನೆಂದಿದೆ. ಒಂದು ಅರ್ಧ ಗಂಟೆ ನಾನು ನೆನೆಸಿದ್ದೆ. ಸೊ ಈ ರೀತಿಯಾಗಿ ನೋಡಿ ಇವತ್ತು ಕೂಡ ತೋರಿಸ್ತಾ ಇದ್ದೀನಿ. ಬಟ್ ರೆಸಿಪಿ ಎಲ್ಲ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಬಟ್ ಫಿಲ್ ಮಾಡ್ಕೊಳ್ಳೋದು ಮಾತ್ರ ತೋರಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಉಂಡೆ ಮೈದಾ ಹಿಟ್ಟನ್ನ ತಗೊಂಡು
ಸೊ ನಾನು ಕರೆಕ್ಟಾಗಿ ಎಂಟಾಗುವಷ್ಟು ಹೂರ್ಣ ಮಿಕ್ಕಿತ್ತಲ್ಲ, ಸೊ ಹಾಗಾಗಿ ನೋಡಿ ಇಷ್ಟು ಈ ರೀತಿ ಮಾಡಿಬಿಟ್ಟು ಈ ಥರ ಉಂಡೆಗಳನ್ನ ಚಿಕ್ಕ ಚಿಕ್ಕದಾಗಿ ಮಾಡ್ಕೊತಾನೆ. ಒಂದೇ ದಿವಸ ಖಾಲಿ ಆಯಿತು ನಮ್ಮ ಮನೇಲಿ ಒಬ್ಬಟ್ಟು, ಅಷ್ಟು ಟೇಸ್ಟಿಯಾಗಿರುತ್ತೆ ನೋಡಿ. ಅಷ್ಟೇ, ಏನಾನ ಎಕ್ಸ್ಟ್ರಾ ಇದೆ ತೆಗೆದುಬಿಡ್ಬೋದು, ಬಟ್ ತೆಳ್ಳಗೆ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಲಟ್ಸುವಾಗ ಕೂಡ ತೋರಿಸ್ತೀನಿ ನೋಡಿ. ಎಲ್ಲ ಈ ರೀತಿಯಾಗಿ ಫಿಲ್ ಮಾಡ್ಕೋಬೇಕು.
ಸೊ ಈ ಕಾಯಿ ಒಬ್ಬಟ್ಟೇನಿದೆ ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಇವತ್ತು ಕೂಡ ನಾನು ಸೊ ಹೂರ್ಣ ಮಿಕ್ಕಿತ್ತಲ್ಲ, ಹಾಗಾಗಿ ತೋರಿಸೋಣ ಅಂತೇಳಿ ಸೊ ಮಿಕ್ಕಿರೋ ಹೂರ್ಣನೇ ತುಂಬಿಸಿ ಈ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ಸಖತ್ ಟೇಸ್ಟಿ ಇರುತ್ತೆ. ಸೊ ಒಂದು ಸರಿ ಮಾಡ್ಕೊಂಡ್ರೆ ನೀವು ಬೇಳೆದು ಒಬ್ಬಟ್ಟನ್ನ ಮರೆತು ಇದೇ ಒಬ್ಬಟ್ಟನ್ನ ಮಾಡಿ ತಿಂತಾ ಇರ್ತೀರ.
ಎಲ್ಲ ತಟ್ಟೆಗೆ ಒಂದು ಎಣ್ಣೆ ಸವರಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಹಿಂಗೆ ಇಟ್ಬಿಟ್ರೆ ಬೇಗ ಲಟ್ಟಿಸ್ಕೋಬೋದು
ಸೊ ಟ್ರೈ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ ಕಮೆಂಟ್ ಮಾಡಿ.
ನೋಡಿ. ಒಂದು ಸ್ವಲ್ಪ ಕವರಿಗೆ ಎಣ್ಣೆ ಹಾಕ್ಬಿಟ್ಟು ತಟ್ಕೊತಾ ಇದ್ದೀನಿ. ಸೊ ಪೂರ್ತಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಮತ್ತೆ ಮತ್ತೆ ತೋರಿಸ್ತಾ ಇದ್ದಾರೆ ಅನ್ಕೋಬೇಡಿ. ನನ್ನ ಮಗಳು ಹಂಗೆ ಅಂತ ಇದ್ದಾಳೆ ಅಂಜಲಿ, ಎಷ್ಟು ಸರಿ ತೋರಿಸ್ತೀಯ ಒಬ್ಬಟ್ಟು ಮಾಡೋದು ಅಂತೇಳಿ. ಬಟ್ ನನಗೆ ಈ ಥರ ಮಾಡ್ತಾಯಿದ್ರೆ ಖುಷಿ ಆಗುತ್ತಲ್ಲ, ಸೊ ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಈ ಥರ. ನೋಡಿ ಎಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡೆ ಅಂತೇಳಿ, ತುಂಬ ಚೆನ್ನಾಗಾಗುತ್ತೆ. ಸೊ ಎಲ್ಲ ಮಾಡ್ಕೊಂಡ್ಮೇಲೆ ತೋರಿಸ್ತೀನಿ ನಾನು. ಸೊ ನೋಡಿ ಇಷ್ಟೇ, ತುಂಬಾ ಸಿಂಪಲು. ಹೂರ್ಣ ಇದ್ದರೆ ಯಾವಾಗನ ಫ್ರಿಜ್ಜಲ್ಲಿ ಇಟ್ಕೊಂಡು ಈ ಥರ ಮಾಡ್ಕೊಂಡು ಬಿಸಿ ಬಿಸಿ ತಿನ್ಕೋಬೋದು. ಸೊ ಇವಾಗ ಒಂಚೂರು ಎಣ್ಣೆ ಹಾಕೋತೀನಿ ಮೇಲೆ. ಎಣ್ಣೆ ಆಗಲಿ ತುಪ್ಪ ಆಗಲಿ ಹಾಕ್ಕೊಂಡು ಈ ರೀತಿ ಮಾಡ್ತಾ ಹೋಗಿ ಸಖತ್ ಟೇಸ್ಟಿ ಬರುತ್ತೆ. ಇವಾಗ ನಿಧಾನಕ್ಕೆ ತಿರ್ಗಿಸ್ಕೊತೀನಿ ನೋಡಿ. ಇನ್ನೊಂದು ಸೈಡು ಇವತ್ತು ಅರಿಶಿನ ಹಾಕಿ ನಾನು ನೆನ್ಸ್ಕೊಂಡಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬತ್ತೆ ಗೊತ್ತಾ, ಸಖತ್ ಟೇಸ್ಟಿಯಾಗಿ ಬರುತ್ತೆ. ನಿಧಾನಕ್ಕೆ ತಿರ್ಗಿಸ್ಕೊಂಡ್ರೆ ಒಬ್ಬಟ್ಟು ರೆಡಿ. ಸೊ ಇಷ್ಟ ಆಯ್ತಲ್ವಾ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಳ್ಳಿ. ಸೊ ಅಪರೂಪಕ್ಕೆ ಒಂದ್ಸರಿ ಆಚೆ ತಿನ್ನೋದ್ಕಿಂತ ಇಲ್ಲ ಮನೇಲಿ ಮಾಡ್ಕೊಂಡು ಯಾವಾಗ ಬೇಕನ್ನ ಬಿಸಿ ಬಿಸಿ ತಿನ್ಬೋದು. ಸಖತ್ ಟೇಸ್ಟಿ ಇರೋ ಒಬ್ಬಟ್ಟು, ಸೂಪರ್ ಒಬ್ಬಟ್ಟು. ಸೊ ನೋಡಿ ಫ್ರೆಂಡ್ಸ್, ಎದ್ಬಿಟ್ಟವನೆ. ಅಡುಗೆ ಮಾಡೋ ಅಷ್ಟರಲ್ಲಿ ಪಾಪು ದೋಸೆ ತಿನ್ನಕ್ಕೆ ಅಂತ ಹೇಳಿ ಎದ್ಬಿಟ್ಟವನೆ. ಏ ನೀನು ಗಾಡಿಯಲ್ಲಿ ಮಲ್ಕೊಂಡ್ಬಿಟ್ಟಿದ್ದೆ ತಾನೇ, ಹೆಂಗೆ ಎದ್ದೆ ಇವಾಗ? ಮನೆಗೆ ಹೆಂಗೆ ಬಂದೆ? ಹ್ಞೂ ತಿನ್ಸ್ಲಾ ದೋಸೆ ಹಾಕೋ ಬರ್ಲಾ? ಹ್ಞೂ ತಿಂತೀಯ ದೋಸೆ? ಮೊಸರು ದೋಸೆ. ಓಕೆ ಹ್ಞೂ. ಸೊ ನೋಡಿ ಫ್ರೆಂಡ್ಸ್, ಆಯಿತು ಕಾಯಿ ಹೋಳಿಗೆ. ನೋಡಿ ಇದು ಖರ್ಜೂರದ ಹೋಳಿಗೆ, ಅದು ಉಂಡೆ ಒಂದು ಇತ್ತಲ್ವ, ಸೊ ಅದರದ್ದು ಉಂಡೆನ ಮಾಡಿರೋದು. ಸೊ ಬನ್ನಿ ಇವಾಗ ಊಟ ಮಾಡಿಬಿಟ್ಟು ಸಿಗೋಣ. ಮತ್ತೆ ನೋಡಿ ಇಲ್ಲಿ ದೋಸೆ ಕೂಡ ಆಯಿತು, ಕ್ರಿಸ್ಪಿ ದೋಸೆ, ಮೊಸರು ತಗೊಂಡಿದ್ದೀನಿ. ಮತ್ತು ಇಲ್ಲಿ ಆಲೂ ಮತ್ತು ನುಗ್ಗೆ ಸೊಪ್ಪಿನ ಗೊಜ್ಜು ರೆಡಿ ಆಯಿತು.
ಹಾಂ, ಬಂದೆ ಬಂದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಸೊ ಬನ್ನಿ ಊಟ ಮಾಡಿಬಿಡೋಣ ಇವಾಗ. ಸುಂಡಿ ಆಯಿತು. ಇದು ಚೇತುಗೆ. Cheta, this is for you. ಹ್ಞೂ ಬಾ ಬಾ ಬಾ
ವಿಡಿಯೋ.
ಬಾ. ಟಚ್ ಮಾಡ್ತೀಯಾ? ಹ್ಞೂ ಪಾಪು ಕೂಡ ಅರ್ಧ ನಿದ್ದೆಯಲ್ಲಿ ಎದ್ದಿದ್ದ. ಸೊ ಅವನಿಗೂ ಕೂಡ ಇವಾಗ ದೋಸೆನ ತಿನ್ನಿಸಿ ಮಲಗಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತೇಳಿ ಎಲ್ಲರೂ ಕಮೆಂಟ್ ಮಾಡಿ ಫ್ರೆಂಡ್ಸ್.
ತಿನ್ಸ್ಲಾ ದೋಸೆ?
ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. See in the next vlog. Thank you.